ಪಿರ ಬನ್ನಗ ಓಪನ್ ಇದ್ರೆ ನಿಖಿಲ್ ಜನ
ಸರ್, ಪಿರ ಬಣ್ಣ ಓಪನ್ ಇತ್ತನ ಸರ್? ಪಿರ ಬಣ್ಣ ಓಪನ್ ಇತ್ತು, ನಿಖಿಲ್ ಜನ ಈ ಜನ. ನಾನು ಹೋಗ್ತೇವೆ, ನಾವು ಹೋಗ್ತೇವೆ.
ಎಲ್ಲ ಹೋಗ್ಬೇಕಲ್ಲ.
ನಾವು ಆಚೆ ಓಪನ್.
ಬಂದ್ ಮಾಡಿದ್ದಾರೆ.
ತಗೊಳ್ಳಿ. ಹೌದು.
ನಿನ್ನೆ ಮಂಗಳೂರಿನಲ್ಲಿ ಸಹೋದರನ ಹತ್ಯೆಯಾಗಿದೆ. ಮತಾಂಧರಿಂದ ಈ ಕುಕೃತ್ಯ ನಡೆದಿರುವಂಥದ್ದು ಇವತ್ತು ಸಮಾಜದ ಮುಂದಿದೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಇವತ್ತು ಹಿಂದೂ ಸಂಘಟನೆಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಬಂದಿಗೆ ಕರೆಯನ್ನ ಕೊಟ್ಟಿದೆ. ಬಹುತೇಕ ಎಲ್ಲ ಕಡೆಗಳಲ್ಲಿ ಈ ಕುಕೃತ್ಯವನ್ನ ಖಂಡಿಸಿ ಎಲ್ಲ ಸಮುದಾಯದವರು ಕೂಡ ಬಂದನ್ನ ಮಾಡಿ ಈ ಕೃತ್ಯವನ್ನ ಖಂಡಿಸಿದ್ದಾರೆ. ಆದರೆ ಪುತ್ತೂರಿನಲ್ಲಿ ಆತಂಕಕಾರಿ ಬೆಳವಣಿಗೆಯೊಂದು ನಡೆದಿದೆ. ಪುತ್ತೂರಿನ ಬಹುತೇಕ ಎಲ್ಲ ಅಂಗಡಿಗಳು, ಮುಂಗಟ್ಟುಗಳು ಬಂದಾಗಿದ್ರು ಕೂಡ ಬಸ್ ಸ್ಟ್ಯಾಂಡಿನಲ್ಲಿ ನಿನ್ನೆ ನಡೆದಿರತಕ್ಕಂತಹ ಘಟನೆಯನ್ನ ಅದರ ಪರವಾಗಿ ನಿಂತು ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಇರತಕ್ಕಂತಹ ಒಂದಷ್ಟು ಅಂಗಡಿಗಳು ತೆರೆದಿರುವಂತದ್ದು ಇಡೀ ಹಿಂದೂ ಸಮಾಜಕ್ಕೆ ನೋವನ್ನ ತಂದಿದೆ.
ಇವತ್ತು ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಇದಕ್ಕಿಂತ ಮೇಲಿನ ಉದಾಹರಣೆ ಕೊಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲವನ್ನ ಕೂಡ ಸಮಾಜ ಸೂಕ್ಷ್ಮವಾಗಿ ಗಮನಿಸುತ್ತೆ. ಯಾರು ಇವತ್ತು ಆ ದುಷ್ಕರ್ಮಿಗಳ ಪರವಾಗಿ ನಿಂತು ಅಂಗಡಿ ಮುಂಗಟ್ಟುಗಳನ್ನ ತೆರೆದಿಟ್ಟು ಹಿಂದೂ ಸಮಾಜದ ವಿರುದ್ಧವಾಗಿ ಯಾವ ಪ್ರದರ್ಶನವನ್ನ ಮಾಡಿದಾರ, ಅವರಿಗೆ ಮುಂದಿನ ದಿವಸಗಳಲ್ಲಿ ಪುತ್ತೂರಿನ ಜನತೆ ಉತ್ತರವನ್ನ ಕೊಡ್ತದೆ ಅನ್ನತಕ್ಕಂತಹ ವಿಚಾರವನ್ನ ಅತ್ಯಂತ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ರೀತಿಯ ಕೃತ್ಯಗಳನ್ನ ಪ್ರೇರೇಪಣೆ ಕೊಟ್ಟು ಈ ರೀತಿಯ ಘಟನೆಗಳನ್ನ ಅದಕ್ಕೆ ಪೂರಕವಾಗಿ ಸಹಕಾರ ಕೊಡುವಂತದ್ದು ದೇಶದ್ರೋಹದ ಕೆಲಸ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ನೀವು ಯಾರು ಪಾಕಿಸ್ತಾನದಲ್ಲಿಲ್ಲ, ಭಾರತದಲ್ಲಿದ್ದೀರಿ. ಆದ್ರೆ ಇವತ್ತು ಒಬ್ಬ ಅಮಾಯಕನನ್ನ ತಲವಾರಿನಿಂದ ಕೊಚ್ಚಿ ಕೊಂದಂತಹ ಘಟನೆಯನ್ನ ಖಂಡಿಸಿ ಇಡೀ ಸಮಾಜವೇ ಒಕ್ಕೊರಲಿನಿಂದ ವಿರೋಧಿಸಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಬಂದಿಗೆ ಕರೆಯನ್ನು ಕೊಟ್ಟರೆ, ಅದನ್ನು ವಿರೋಧಿಸತಕ್ಕಂತಹ ಪ್ರಯತ್ನವನ್ನು ಮಾಡಿದ್ರೆ, ಯಾವತ್ತೂ ಕೂಡ ಪುತ್ತೂರಿನಲ್ಲಿ ಈ ರೀತಿಯ ಕೃತ್ಯವನ್ನ ಸಹಿಸುವಂತಹ ಸಮಾಜ ಪುತ್ತೂರಿನಲ್ಲಿಲ್ಲ. ಮುಂದಿನ ದಿವಸದಲ್ಲಿ ಸಮಾಜ ಸೂಕ್ಷ್ಮವಾಗಿ ಗಮನಿಸುತ್ತೆ ಮತ್ತು ಇದಕ್ಕೆ ಉತ್ತರವನ್ನ ಕೊಡತಕ್ಕಂತಹ ಕೆಲಸ ಕಾರ್ಯ ಹಿಂದೂ ಸಮಾಜ ಮಾಡುತ್ತೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ನಾನು ರಾಜ್ಯಪಾಲರನ್ನ ಆಗ್ರಹಿಸುವಂತದ್ದು, ಕರ್ನಾಟಕದಲ್ಲಿ ಒಂದಷ್ಟು ತಿಂಗಳುಗಳಿಂದ ನಾವೆಲ್ಲ ಕಂಡಿದ್ದೇವೆ, ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವನ್ನ ವಜಾಗೊಳಿಸಬೇಕು, ರಾಷ್ಟ್ರಪತಿ ಆಳ್ವಿಕೆಯನ್ನ ಜಾರಿಗೊಳಿಸಿ ಜನಸಾಮಾನ್ಯನ ಬದುಕಿಗೆ ಪೂರಕವಾಗಿರ್ತಕ್ಕಂತಹ ವಾತಾವರಣವನ್ನ ಕರ್ನಾಟಕದಲ್ಲಿ ನಿರ್ಮಾಣ ಆಗಬೇಕು ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ, ಕರ್ನಾಟಕದಲ್ಲಿರ್ತಕ್ಕಂತಹ ಹಿಂದೂ ವಿರೋಧಿ, ಮುಸಲ್ಮಾನರ ಪರವಾಗಿರ್ತಕ್ಕಂತಹ ಸರ್ಕಾರಕ್ಕೆ ಧಿಕ್ಕಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಕೃತ್ಯವನ್ನ ಖಂಡಿಸಿ ಪುತ್ತೂರಿನಲ್ಲಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ, ಬಂದ್ ಮಾಡಿ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಬಯಸ್ತಾ, ಮುಂದಿನ ದಿವಸದಲ್ಲಿ ಕೂಡ ನಿಮ್ಮೆಲ್ಲರ ಸಹಕಾರ ಈ ರೀತಿ ಇರಲಿ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.